ಹಾಂ ರೀ.
ಮಹಿಳಾ ವಿರೋಧಿ ಬಸನಗೌಡ ಪಾಟೀಲ್ಗೆ, ಹಿಂದುತ್ವ ವಿರೋಧಿ ಬಸನಗೌಡ ಪಾಟೀಲ್ಗೆ.
ದಲಿತ ಮಹಿಳೆಯನ್ನು ಅವಮಾನಿಸಿದ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ, ಸಂವಿಧಾನ ವಿರೋಧಿ ಬಸನಗೌಡ ಪಾಟೀಲ್ ಅವರಿಗೆ, ದಲಿತ ಮಹಿಳೆಯನ್ನು ಅವಮಾನಿಸಿದ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ.
ಈ ದೇಶದ ಎಲ್ಲಾ ಜಾತಿ ಜನಾಂಗದ ಬಗ್ಗೆನೂ ಮಾತಾಡೋಣವ, ಒಬ್ಬರು ಬರೀ ಅತ್ತಲ್ಲ. ಇವತ್ತು ನಮ್ಮ ಅಕ್ಕ ತಂಗಿಯರು ದಲಿತ ಮಹಿಳೆಯರ ಬಗ್ಗೆನೂ ಮಾತಾಡ್ಲಕತ್ತಾನವ. ಅವ ಒಬ್ಬ ಶೂದ್ರ, ಅವ ಗೌಕಿ ಬಂದು 94ರಿಂದ. ಅದಕ್ಕಿಂತ ಮಾತ್ರ ಅವ್ರ ಅಪ್ಪಂದ ಅವ್ರ ಮುತ್ತನ್ ಚೆಕ್ ಮಾಡ್ಕೋತೇಳ್ರಿ. ಅದಕ್ಕೆ ದಯಮಾಡಿ ನಾವು ಎಷ್ಟು ಸಹನೆಯಿಂದ ಅದೀವಿ, ಸಹನದಿಂದ ಅದೀವಿ. ನಮ್ಮ ಅಕ್ಕ ತಂಗಿಯರಿಗೆ ಅವಾಗ ಯಾವನೋ ಮಾನ್ಯ ಒಬ್ಬ ವಕೀಲ್ ಹೆಂಡ್ತಿಗೂ ಬೈದ್ರು ಸುಮ್ಮಿದ್ದಾವ ಅಧಿಕಾರ ಸಂಬಂಧ. ನಾವು ಸುಮ್ಮ ಕುಂದ್ರವ್ರು ಅಲ್ಲ. ನಮಗೆ ಸ್ವಾಭಿಮಾನ ಮುಖ್ಯ ಅದ. ಊರಾಗ ಮನಿ ಇಲ್ಲ, ಅಡವ್ಯಾಗ ಹೊಲ ಇಲ್ಲ, ಬಂದ್ ಹತ್ತರು ಎಲ್ಲದಕ್ಕೂ ರೆಡಿ. ಬಸನಗೌಡ, ನಿನ್ನ ಕೊನೆಯದಾಗಿ ಈ ಪತ್ರಿಕೆ ಮಾಧ್ಯಮದ ಮುಖಾಂತರ ನಿನಗೆ ಎಚ್ಚರಿಕೆ ಕೊಡಕತ್ತೀವಿ. ದಲಿತರ ಬಗ್ಗೆ ಯಾವತ್ತೂ ನೀನು ಕಾನೂನುಬದ್ಧವಾಗಿ ಮಾತಾಡು, ಅದ್ರ ಬಗ್ಗೆ ನಂಬೆ ನಂಬೆಂತಿಲ್ಲ. ಹೆಣ್ಣು ಮಕ್ಕಳ ಬಗ್ಗೆ ಏನಾದರೂ ಮಾತಾಡ್ದಂದ್ರ ದಯಮಾಡಿ ಇದನ್ನು ತಿಳ್ಕೊ. ನೀವು ಈ ಮಿತ್ರರ ಮುಖಾಂತರ ನೀ ತಿಳ್ಕೊಂಡು ಸುಮ್ಮನಿದ್ದೆ ಅಂದ್ರೆ ಚಲೋ ಅದ, ಇಲ್ಲಿಕ್ಕಂದ್ರ.
ಮುಟ್ಸ್ಬಾರ್ದು, ಮುಟ್ಸಕ್ಕಾಗಲ್ಲ ಅಂತೇಳಿ. ಇದು ಭಾಳ ಖಂಡನೀಯ. ಇವ್ರನ್ನ ಎಲ್ಲಿದಾರೋ ಏನೋ, ಯಾವ ದೇಶದಾಗ ಅದಾರ ಇವರು? ನಮ್ಮದು ರಾಷ್ಟ್ರ ಜಾತ್ಯತೀತ ರಾಷ್ಟ್ರದಾಗ ನಾವು ಇದ್ದು ಇವರು ಒಂದು ಸನಾತನ ಧರ್ಮದವರೇ ಮುಡಿಸ್ಬೇಕು, ದಲಿತರು ಮುಡಿಸ್ಬಾರ್ದು ಅಂದ್ರೆ ಇವ್ರ ಸಮಾನತೆ ಎಲ್ಲಿ ಅದ ಅಂತ ಇವ್ರಿಗೆ ಮನುಷ್ಯತ್ವ ಎಲ್ಲಿ ಅದ, ಮಾನವೀಯತೆ ಎಲ್ಲಿ ಅದ? ಇವ್ರಿಗೆ ಯೋಗ್ಯತೆನೇ ಇಲ್ಲ ಆ ಅಧಿಕಾರದಾಗ ಇರಾಕ. MLA ಅಧಿಕಾರದಾಗ ಇರಾಕ ಇವ್ರಿಗೆ ಯೋಗ್ಯತೆ ಇಲ್ಲ, ಅಯೋಗ್ಯರದಾರ ಇವರು. ಯಾಕಪ್ಪ ಅಂದ್ರೆ ಯಾವತ್ತೂ ಯಾವಾಗ ಬೇಕಾದಾಗ ನೋಡ್ರಿ, ದಲಿತರ ಬಗ್ಗೆ, ದಲಿತರ ಮುಖಂಡರ ಬಗ್ಗೆ ತೆಗಳೋದು, ಅಂಬೇಡ್ಕರ್ ಅವ್ರಿಗೆ ಹೊಗಳೋದು. ಈಗ ಮಾಡಿದ್ದು ದಲಿತರ ಮಹಿಳೆಯರಿಗೆ ದೊಡ್ಡ ಘೋರ ಅನ್ಯಾಯ ಮಾಡ್ಯಾರ ಇವರು. ಇದು ದೊಡ್ಡ ಮೋಸ ಮಾಡ್ಯಾರ. ಇದು ದೊಡ್ಡ ಇದು ಇವ್ರ ಬಗ್ಗೆ ಏನಪ್ಪಾ ಅಂದ್ರೆ, ಇವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬೂಟನ್ನು ತಲೆ ಮ್ಯಾಗ ಹೊತ್ಕೊಂಡು ಇವರು ಕ್ಷಮೆ ಕೇಳಬೇಕು ದಲಿತ ಮಹಿಳೆಯರಿಗೆ, ದಲಿತರಿಗೆ. ಯಾಕಪ್ಪ ಅಂದ್ರೆ ಇದು ಅತ್ಯಂತ ಸುಳ್ಳು. ದಲಿತರ ಮ್ಯಾಗ ಒಂದು ದಲಿತ ಹೆಣ್ಮಗಳು ಅಂದ್ರೆ ಹೆಂಗೆ ಅದ್ರ ಎಲ್ಲ ಹೆಣ್ಮಕ್ಳ ಜೊತೆ ಎಲ್ಲ ಹೆಣ್ಮಕ್ಳಿಗೆ ಸಂವಿಧಾನದ ಮುಖಾಂತರ ಇವರು ಸಮಾನತೆಯನ್ನು ಕೊಟ್ಟಂತ ಅಂಬೇಡ್ಕರ್ ಅವರು. ಅವ್ರು ಇದು ಇವ್ರಿಗೆ ಎಷ್ಟು ತಿಳಿಯಲ್ಲ ಅಂದ್ರೆ ಏನ್ರಿ, ಏನು ನಮ್ಗೆ ಮಾತಾಡೋಕೆ ವಿಚಿತ್ರ ಅಂತ ಬಾಯಾಗ ಬೇರೆ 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 ಬರ್ತಾವೆ. ಅದು ಉದ್ದೇಶ ಸರಿಯಲ್ಲ ಅಂತೇಳಿ ನಾ ಇಷ್ಟಕ್ಕೆ ಹೇಳ್ತೀನಿ. ಅವ ಮುಂದಿನ ದಿನಮಾನಗಳಲ್ಲಿ ಇದೇ ರೀತಿ ಮುಂದುವರ್ಸಿದ್ರೆ ಅವನ ದಲಿತದ ಹೆಣ್ಮಕ್ಳು ಅಷ್ಟೇ ಅಲ್ಲ, ಎಲ್ಲ ಹಿಂದುಳಿದ ಜನಾಂಗದ ಹೆಣ್ಮಕ್ಳು ಸಹಿತ ಚಪ್ಪಲಿ ಹೊಡೆದು.